ಇವತ್ತು ಮನ್ಯಾಗ ಯಾರು ಕಾಣುವಲ್ರಲ್ಲ, ಎಲ್ಲಿ ಹೋಗ್ಯಾರ? ಜ್ಯೋತಿ, ಎಲ್ಲಾರು ಯಾರು ಎಲ್ಲಿ ಹೋಗ್ಯಾರವಾ?
ಏನ್ಪ?
ಅಲ್ವಾ, ಮನಿನ ಬಣ ಬಣ ಅನ್ನಕತ್ತಲ್ಲ, ಮನ್ಯಾಗ ಯಾರು ಕಂಡಂಗ ಆಗವಲ್ರು. ನಿಮ್ಮ ಅವ್ವ ತಗೋ ಹೇಳಕ್ಕೆ.
ಅಪ್ಪ, ಅವ್ವ ಶಿವಲಿಂಗ ಮಾವನ ಜೊತೆಗೆ ಅದೇನ ವಾಷಿಂಗ್ ಮಿಷನ್ ತೊಗೊಂಬರಕ್ಕೆ ಹೊಂಟಾರಂತವ್ರು. ಅದಕ್ಕೆ ಈಕಿನ್ನ ಅವನು ಕರೆದ್ರಂತ, ಅದಕ್ಕೆ ಹೊಕ್ಕೇನು ಅಂತ ಹೇಳಿ ಹೋದ್ಲು. ಫೋನ್ ಹಚ್ಚಿ ಮಾಮ ಹೇಳಿದ, ಕರ್ಕೊಂಡು ಹೋಗ್ಯಾನ. ಇನ್ನ ಈಕಿ ಅತ್ತಿಗೆಮ್ಮ ಅವ್ರ ಅವನ ಮನೆಗೆ ಹೋಗ್ಯಾರ.
ಓಹೋ, ಅಲ್ಲ, ನನಗೊಂದು ಮಾತು ಹೇಳಿಲ್ಲಲ್ಲ ಈಕಿ. ಹಂಗ ತಮ್ಮನ ಜೊತೆ ಓಡಾಡ್ಬಿಟ್ಲ. ಏನ್ ಬೆಣ್ಣೆ ದೋಸೆ ತಿನ್ನಿಸ್ತೇನೆ ಬಾ ಅಂದಿರ್ಬೇಕಾ? ಮತ್ತೇನೈತಿ, ಹಿಂದಿನ ಹಿಂದಿನ ಓಡೋಗ್ಯಾಳ. ಅಲ್ಲ, ಗಂಡ ಅದ ಒಂದ್ ಮಾತು ಹೇಳ್ಬೇಕು ಕೇಳ್ಬೇಕು ಅನ್ನೋದು ಏನಾರ ಐತೆ ನೋಡು.
ಅಯ್ಯೋ ಹೋಲ್ ಬಿಡಪ್ಪ, ನೀನು ಹೇಳಿ ಕೇಳಿ ಹೋಗಕ್ಕೆ ಏನೈತಿ? ಕರ್ದಾರ ಹೊಂಟಾಳ, ಮನೆಗಿದ್ದಾರ ಏನ್ ಮಾಡ್ತಾಳ? ಆಕಿಗೂ ಬೇಸರಲ್ಲನ.
ಅದ್ನ ಹೇಳೋದ, ಕೆರ್ಕೊಳಕ್ ಪುರ್ಸತ್ತಿಲ್ದಂಗೆ ಕೆಲಸ ಇತ್ತಂದ್ರ ಇಂತಲ್ಲಿ ಹೋಗ್ಬೇಕು ಅನ್ಸಂಗಿಲ್ಲ. ಹೆಂಗ್ ಹೋದ್ಲು, ನನಗೊಂದ್ ಮಾತು ಹೇಳಂಗ್ ಹೋದ್ಲಲ್ಲ. ಆಕೆ ಹೋಗಿದ್ದಕ್ಕೆ ಸಿಟ್ಟಿಲ್ಲ, ನನ್ನ ಕರೀಲಂಗ್ ಹೋದ್ಲಲ್ಲ. ನಾನು ಹೋಗಿದ್ನೆ ಜೊತೆಗೆ, ನಾನು ಜೊತೆಗೆ ಹೋಗಿ ಬರ್ತಿದ್ನೆ. ನನಗೆ ನನ್ನ ಹೆಂಡತಿ ಜೊತೆ ಪ್ಯಾಟಿಗೆ ಹೋದಂಗ ಕಿತ್ತ, ನನಗೆ ಹೇಳಂಗ್ ಹೋದ್ಲಲ್ಲಿಕ್ಕೆ ಅಂತ ನಾನು. ಆದ್ರೂ ಇತ್ತಿತ್ತಾಗ ನಿಮ್ಮ ಅವ್ವ ನನ್ನ ಮ್ಯಾಗ ಜೀವ ಇಲ್ಲ ಬಿಡುವ. ನಾನು ಬಿಟ್ಟು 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 ಅಡ್ಡಾಡ್ಬೇಕಂತಾಳ. ನನ್ನ ಮ್ಯಾಗ ಜೀವ ಇಲ್ಲಕ್ಕಿ.
ಅಯ್ಯೋ ದೇವ್ರೆ, ಅಪ್ಪ ಹೋಲ್ ಬಿಡಪ್ಪ. ಅಯ್ಯಪ್ಪ, ನೀ ಅಂತ ತಕ ಜೀವ. ಏ ಈಗ ಇನ್ನೊಂದು ತಾಸಿಗೆ ಬರ್ಬೋದು, ಭಾಳ ತತ್ ಹೋಗಿ. ನೀ ಎಲ್ಲಿ ಹೋಗಿದ್ದಪ್ಪ? ನಿಮ್ಮ ತಿಟ್ಟುತನ ಹೋಗಿ ಎಲ್ಲಾರ ಹೋದಂದ್ರ ದೌಡ್ ಮನೆಗೆ ಬರ್ಬೇಕನ್ನೋದಿಲ್ಲ. ಮತ್ತೆ ಅವು ಎಬಕ್ಕೆ ಏನು ಮಾಡ್ಬೇಕು, ಹೋಗ್ಯಾಳ.
ನಾನು ಇಲ್ಲಿ ಬಂದ್ರೆ ನಿಮ್ಮ ಅವನು ಹತ್ತಿ ತಾಲಿಪಟ್ಟಿ ಅಂತ ಮಕ ನೋಡ್ಕೊಂತ ಕುಂದ್ರಬೇಕು. ಗುಳ್ಸೋತಿಕ ಕೂತ ಕುಂತಿರ್ತಾಳೆ ಈ ಕಂಬಕ್ಕೆ. ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ಹೊರಗೆ ಅಡ್ಡಾಡ್ತಿರ್ತಾನೆ ಅಷ್ಟೇ. ಆದ್ರೆ ಹಿಂಗೆ ಹೊರಗೆ ಹೊಂಟ ನಾನು ಕರೆದು ಹೋಗಂತೇನೆ, ನಾ ಬಿಟ್ಟು ಹೋಗ್ಬೇಡ ಅಂತೇನೆ. ನಾನು ಬಿಟ್ಟು ಹೋಗ್ಯಾಳ ನೋಡು.
ಹೋಲ್ ಬಿಡಪ್ಪ, ನನಗೊಂದು ಫೋನ್ ಐತಿ, ನಾನು ಅದನ್ನ ಮಾತಾಡ್ಬೇಕಲ್ಲೇ. ನನಗೆ ಏನು, ನೀ ಸ್ವಲ್ಪ ಸುಮ್ಮನಿರು, ನನಗೆ ಕೆಲಸ ಅದಾವು.
ಈ ಮನ್ಯಾಗ ಎಲ್ಲರೂ ಬಿಜಿ, ನಾನು ಒಬ್ಬ ಬಿಟ್ಟು. ಬರ್ಲಿಕ್ಕೆ ಬರ್ಲಿಕ್ಕೆ ಗಿಡ್ಮೂಳಿ ಊರ್ ಗಿಡ್ಮೂಳಿ ಬರ್ಲಿಕ್ಕೆ.
ಅಬಾ ಬಾ ಬಾ ಬಾ, ನೋಡ್ಲಿ ಗಿರ್ಜಿ, ಆ ಮಿಕ್ಸರ್ ಅಂಗಡಿ ನೋಡ್ಲಿ. ಹ್ಞೂ Shantakka, ಏನ್ ಬಿಡ ಮಿಕ್ಸರ್ ಇವು. ಅಬ್ಬಬ್ಬ, ಅವಾಗ ನಾವು ತಗೊಂಡಂತವಲ್ ಬಿಡ ಇವು. ಇವೇನವ ಇವು, ಒಂಥರ ಹಮ್ ಚೌಕ್ ಅದಾವ. ಅವಾಗ ನಮ್ಮ ಮಿಕ್ಸರ ಬೇರೆ ಇದ್ವು. ಅಲ್ಲ, ಇದೇನ ಪ್ಲಾಸ್ಟಿಕ್ ಡಬ್ಬಿ? ನಮ್ಮ ಮೂರು ಜಾರ್ ಬರ್ತಿದ್ವು ಕರೆಕ್ಟ್. ಒಂದು ಹಿಟ್ಟು ರುಬ್ಬೋದು, ಒಂದು ನಡಕ್ ಮಸಾಲೆ ರುಬ್ಬೋದು, ಒಂದು ಸಣ್ಣ ಜಾರ. ಇದೇನ ಇದು ಎರಡೆರಡ ಬಂದವಲ್ಲ ಇವಕ್ಕ. ಇವು ಇದ್ರು ಹೌದಾ ಅಲ್ಲ ಅಂತ ಗೊತ್ತಾಗ್ವಲ್ತ. ಏತನ ಅಲ್ಲ Shantakka, ಆ ಗಣಮಾಗ ಯಾರಿಗೆ ತೋರ್ಸಾಕತ್ತಾನ ತಡಿ, ಬರ್ತಾನ. Shantakka, ಆ ಗಣಮಾಗನ್ ಮುಂದೆ ನೋಡ, ಕಡೆ ಕಡೆ ಆ ಆ ಇದು ಸಾಮ ಅಲ್ಲಿ ಇದು ಅದಾವಲ್ಲ ಮಿಕ್ಸರ್, ಅದ್ರ ಬಾಜುಕ ಪಾತಿ ನಿಂತಂಗಾಗಿಲ್ಲ. ಹೋಗಲೆ, ಹಿಂದ್ಲ ಬುರ್ಕ ನೋಡಿ ಹಂಗ ಅನ್ನಕತ್ತೀಯ ನೀನು. ಅವ್ರದ್ದೆಲ್ಲಾರ್ದು ಕರ್ರಗ್ ಹಂಗ ಇರ್ತೈತ್ಲೆ, ಅದನ್ನ ನೋಡಿ ಹೇಳ್ತೀಯೇನ? ಪಾತಿ ಇಲ್ಲ ಕೊಡ್ತಾಳ. ಇಲ್ಲ Shantakka, ನನ್ನ ಕಣ್ಣು ನನಗೆ ಮೋಸ ಮಾಡಲ್ ಬಿಡು. ಅದು ಹಾವ ಭಾವ ಹಂಗ ಅನ್ನಿಸ್ತಾ ಐತಿ. ಪಾತಿ ಪಾತಿ, ಕ್ಯಾ ಯಾರು ಕರಿತಾ? ಓ ಗಿರ್ಜಂದು ಅಕ್ಕ, ಶಾಂತಂದು ಅಕ್ಕ, ತುಮಿ ಆಯಿ ಕೈಕು ಅಲ್ಲ ಪಾತಿ, ನಾ ಗುರ್ತ ಹಿಡ್ದಿಲ್ಲ, ಗಿರ್ಜಿ ನೋಡಿ ಗುರ್ತ ಹಿಡ್ದಾಳ ನಿನ್ನ. ಅಲ್ಲ, ನೀ ಏನಿಲ್ಲ ಚಿಕ್ಕಮ್ಮರ, ಇಲ್ಲಿ ನಿಂತಿರಲ್ಲ, ಅಲ್ಲಿ ಬರ್ರಿ. ಮಿಕ್ಸರ್ ಬೇಡ ನಮ್ಗ, ನಮ್ಗೆ ಬೇಕಾಗಿರೋದು ವಾಷಿಂಗ್ ಮಿಷನ್, ಅದನ್ನ ನೋಡು ಬರ್ರಿ. ಬಂದೆ, ನೀವೊಂದೀಟ್ ನೋಡ್ತೀರ. ಪಾತ್ ಸಿಕ್ಕಾಳ. ಪಾತಿ ಮಕ್ಕರ, ಆರಾಮದಿರ್ರಿ? ಹಾ, ನಮ್ದುಗೆ ಆರಾಮ್ಗೆ ಇದೀವಿ, ನಿಮ್ದು ಹೇಗಿದ್ದೀರಿ? ಆರಾಮದ ನೋಡ್ರಿ. ಬರ್ರಿ ಹಂಗಾರ ಚಿಕ್ಕಮ್ಮರ. ಪತಿ, ಏನ್ ನೀ ಇಲ್ಲೇ? ಅಯ್ಯ ಶಾಂತದು ಅಕ್ಕ, ನಮ್ದುಗೆ ನಮ್ದು ಪುರಾಣ ಮಿಕ್ಸಿಗೆ ಇತ್ತಲ್ಲ, ಅದೇ ನಮ್ದು ಒಂದು ವಾರಗೆ ತೀನಾರ್ ಚಾರ್ ಬಾರ್ ನಾವು ಬಿರಿಯಾನಿಗೆ ಮಾಡ್ತೀವಿ. ಮಸಾಲೆಗೆ ರುಬ್ಬುವಾಗ ಬ್ಲೇಡ್ಗೆ ಎಲ್ಲ ಮುರ್ಕೊಂಡು ಹೋಗ್ಬಿಟ್ಟಿತ್ತೆ. ಅರೆ ಮಿಕ್ಸರ್ಗೆ ಎಲ್ಲ ಸುಟ್ಬಿಟ್ಟಿ ವಾಸನಿಗೆ ಬರಾಕತ್ಬಿಟ್ಟಿತ್ತೆ. ಅದು ವಾಸನಾಗೆ ಎಲ್ಲ ಪೂರಾ ತಡ್ಕೊಳಕ್ಕೆ ಆಗ್ತಿಲ್ಲ. ಬಾಸ್ ಇತ್ತನ್ನ ಬಾಸ್ ಆರಾಯ, ಅದಕ್ಕೆ ತಡ್ಕೊಳಕ್ಕೆ ಆಗದೆ ಎಲ್ಲ ಪುರಾಣ ಮಿಕ್ಸಿದು ಎಲ್ಲ ಗುದ್ರಿಗೆ ಹಾಕ್ಬಿಟ್ಟು ಒಂದು ನಯಾ ಮಿಕ್ಸಿಗೆ ತಗೊಂಡು ಹೋಗೋಣ ಅಂತ ಬಂದಿದ್ದೆ. ಬಂದ್ಬಿಟ್ಟು ಇಲ್ಲಿ ಮಿಕ್ಸರ್ದ ರೇಟ್ಗೆ ಕೇಳ್ಬಿಟ್ರೆ ನಮ್ದು ಕಣ್ಣಿಗೆ ತಿರುಗ್ತಾ ಇದೆ. ಅರೆ ಅದು ಒಂದು 8 ವರ್ಷದು ಆಗ್ಬಿಟ್ಟಿತ್ತೆ. 8,000 ಮಿಕ್ಸಿಗೆ ನಾವು ಏನು ತಗೊಳಕ್ಕೆ ಹೋಗಿದ್ದಿಲ್ಲ, ರೇಟ್ಗೆ ಕೇಳಿದ್ದಿಲ್ಲ. ಬರೇ ಒಂದು ಎಷ್ಟು 5,000 ರೂಪಾಯಿಗೆ ಏನೋ ತಗೊಂಡಿತ್ತೆ. ಮತ್ತೆ ಮಿಕ್ಸರ್ದು ಸುದ್ದಿಗೆ ನಮ್ದು ಹೋಗಿದ್ದಿಲ್ಲ. ಈಗ ನೋಡಿದ್ರೆ ಇತ್ತನ 3,000ಗೆ 4,000ಗೆ ಹೇಳ್ತಾ ಇದ್ದಾರೆ. ನಮ್ದಿಗೆ ನೋಡಿದ್ರೆ 2,000ಗೆ ತಗೊಂಡು ಬಂದಿರೋದು. ಹೌದಾ ಅಣ್ಣಾರ?
ಹಾಂ, ಹೇಳ್ರಿ ಮೇಡಮ್, ಏನು ಬೇಕಾಗಿತ್ತು? ಮಿಕ್ಸರ್ ಮತ್ತು ಗ್ರೈಂಡರ್, ಆಮೇಲೆ ಇದು ಹಾಟ್ ವಾಟರ್ನ ಬಿಸಿ ಮಾಡ್ಕೊಳ್ಳೋವಂಥದ್ದು ಇದು, ಆಮೇಲೆ ಯಾವ್ದು ಬೇಕು ಹೇಳ್ರಿ.
ಮಿಕ್ಸಿನ ಬೇಕಾಗಿತ್ತಪ್ಪ. ಮಿಕ್ಸಿ ಇದು ಎಷ್ಟು ಇದು ರೇಟ್? ನಾನು ಒಂದು ತಗೋಬೇಕಾಗಿತ್ತ Shantakka, ರೊಕ್ಕ ತಂದಿಲ್ಲ. ನಮ್ಮನೆ ಮಿಕ್ಸರ್ ಬದ್ಲಿ ಮಾಡ್ಬೇಕು, ಯಾವಾಗ ಆಕತೆ ಗೊತ್ತಿಲ್ಲ.
ಮೇಡಮ್, ಇದ್ರೊಳಗೆ ನೀವು ಭಾಳ ನಿಮ್ಗೆ ಆಪ್ಷನ್ಸ್ ಅದಾವೆ. ಇದು 3500 ರೂಪಾಯಿ ಆಕೈತಿ. ನಮ್ಮದೇ ಕ್ರೋಮ್ ಅವ್ರದ್ದೇ ಇದು. ಏನಂತಂದ್ರೆ ಇದ್ರೊಳಗೆ ನೀವು ತರಕಾರಿ ಕಟ್ ಮಾಡ್ಕೋಬೋದು, ಉಳ್ಳಾಗಡ್ಡಿ ಹೆಚ್ಕೋಬೋದು, ಆಮೇಲೆ ಇದು ಹಿಟ್ಟು ರುಬ್ಕೋಬೋದು, ಚಪಾತಿ ಹಿಟ್ಟು ನಾದ್ಕೋಬೋದು, ಕೊಬ್ಬರಿ ತುರ್ಕೋಬೋದು, ಮಸಾಲ ರುಬ್ಕೋಬೋದು, ಎಲ್ಲ ಥರ ಆಪ್ಷನ್ಸು ಅದಾವೆ ಮೇಡಮ್ ಇದ್ರೊಳಗೆ.
ಹಾ, ಕೊಬ್ಬರಿ ರುಬ್ಬೋದು? ಅದೇ ಹೆಚ್ಚು ಹೋಳ ಹಾಕಿದ್ರೆ ಇದಾಕತ್ತಲ್ಲ.
ಅದು ಚಟ್ನಿ ಮೇಡಮ್, ಆ ಥರ ಅಲ್ಲ. ಈ ಕೋಸಂಬರಿಗೆಲ್ಲ ಮೇಲೆ ಹಾಕಕ್ಕೆ, ಸಾಂಬಾರಿಗೆಲ್ಲ ಉದುರ್ಸಕ್ಕೆ ಇದೊಂಥರ ಬಟ್ಲೆಲ್ಲ ತುರಿತಾರಲ್ಲ ಮೇಡಮ್, ಇದು ಅದು ಮುಳ್ಳಿಂದ, ಆ ಥರದ್ದು ಇದ್ರೊಳಗೆ ವರ್ಕ್ ಆಕೈತೆ. ಆಮೇಲೆ ಚಪಾತಿ ಹಿಟ್ಟು ಹಾಕೋಬೋದು, ಹಿಟ್ಟಾಕಿ ನೀರು ಹಾಕ್ಬಿಟ್ರೆ ಅದು ಇದಾಗುತ್ತೆ. ಆಮೇಲೆ ತರಕಾರಿ ಎಲ್ಲ ಸ್ಲೈಸ್ ಯಾವ ಥರ ಬೇಕು ನಿಮ್ಗೆ ಆ ಥರ, ಕೋಸಂಬರಿಗೆ, ಆಮೇಲೆ ರೌಂಡ್ ರೌಂಡ್ ಸ್ಲೈಸ್, ಆಮೇಲೆ ಉದ್ದುದ್ದಕ್ಕೆ ಫಿಂಗರ್ ಚಿಪ್ಸ್ ಥರ ಯಾವ ಥರ ಬೇಕಾದ್ರೂ ಬ್ಲೇಡ್ಸ್ ಇರ್ತಾವೆ ಮೇಡಮ್ ಇದ್ರೊಳಗೆ. ಆಮೇಲೆ ಜ್ಯೂಸ್ ಕೂಡ ಮಾಡ್ಕೋಬೋದು, ಎಲ್ಲ ಆಪ್ಷನ್ಸ್ ಇದೆ ಮೇಡಮ್ ಇದ್ರಾಗ.
ಹೌದಾ ಚಿಕ್ಕಮ್ಮರ? ಬೇಡ ತಗೋರಪ್ಪ, ಮಿಕ್ಸಿ ಬೇಡ. ಬೇಕಾದ್ರೆ ಹೇಳ್ತೇನೆ. ಪತಿ, ನೀ ನೋಡು ಮಿಕ್ಸಿ ನೋಡ, ನಾ ಅಲ್ಲೊಂದಿಟ್ಟು ಹೊಕ್ಕ ನೀವು ವಾಷಿಂಗ್ ಮಿಷನ್ ತಗೊಳಕಂತ ಬಂದು ಮಿಕ್ಸಿ ನೋಡ್ಕೊಂತ ನಿಂತ್ಬಿಟ್ಟೆನಿ. ಅರೆ ಶಾಂತಂದಕ್ಕ, ನಮ್ದು ದುಡ್ಡಿಗೆ ತಗೊಂಡು ಬಂದಿಲ್ಲ, ಬರೀ 2000ಗೆ ತಂದಿದ್ದೀನಿ. ಇಲ್ಲಿ ಯಾವುದು ಮಿಕ್ಸರ್ಗೆ ಸಿಗ್ತಾ ಇಲ್ಲ. ಒಳ್ಳೆ ಕ್ವಾಲಿಟಿದು ಕಂಪ್ನಿದು. ಅದಕ್ಕೆ ನಾನು ನಾಳೆ ಮತ್ತೆ ಬರಬೇಕು ಮಿಕ್ಸರ್ಗೂ ತಗೊಳಕ್ಕೆ. ದುಡ್ಡಿಗೆ ತಗೊಂಡ್ಬಿಟ್ಟು ಬರೀ ನಿಮ್ದು ಜೊತೆ ನಾನು ವಾಷಿಂಗ್ ಮಿಷನ್ಗೆ ನೋಡ್ತೀನಿ. ನಮ್ದಿಗೆ ತಗೊಳಕ್ಕೆ ಅಂತರೂ ಜೀವನದಲ್ಲಿ ಆಗೋದಿಲ್ಲ. ಒಂದು ಸಲ ಅದು ನೋಡ್ಬಿಟ್ಟು ಮುಟ್ಬಿಟ್ಟು ರೇಟ್ಗೆ ಕೇಳ್ಕೊಂಡು ಹೋಗ್ತೀನಿ. ಹಂಗೆ ಕಂತಿ ಬಿಡ, ದೇವ್ರ ಕಂಡ್ಬಿಟ್ರೆ ಎಲ್ಲ ಆಕತಿ, ಮನುಷ್ಯಾಗ ತಗೊಳಕ್ಕಾಗ್ಲಾರ್ದೆ ಅದೈತಿ. ನಡಿ.
ಅಕ್ಕ, ಇಲ್ಲಿ ಅಕ್ಕ, ಇದು 46,000 ರೂಪಾಯಿ ಅಂತ.
ಹೂವ ನಾವಲ್ಲವ. ಅಲ್ಲಲ್ಲ, ಅರ್ಧ ತೊಲಿ ಬಂಗಾರ ಬರ್ತಿತ್ತಲ್ಲ. 40,000 ಅಂದ್ರೆ ಐತೆ ಇಲ್ಲ, 46,000. ಅಲ್ಲಿ ಸುದ್ದ 5,000ನ ಆಕತೆ ಏನ. ಇಲ್ಲಿಂದ ಮತ್ತೆ ಗಾಡಿ ಬಾಡಿಗೆ ಎಲ್ಲ ಆಗ್ಬೇಕಲ್ಲ. ಏನಪ್ಪ, ಅಲ್ಲ, ಅಷ್ಟಷ್ಟು ರೊಕ್ಕ ಅಲ್ಲ ಇವಕ್ಕ. 10-12 ಸಾವಿರ ರೂಪಾಯಿದಾಗ ಬರ್ತಾವಂತ ಮಾಡಿದ್ದೆ ನಾನು. ಅವು ಅದಾವು ಚಿಕ್ಕಮರ, LG ಕಂಪ್ನಿದು. ಆಮೇಲೆ ಈ ಥರ ಫ್ರಂಟ್ ಲೋಡು, ಆಮೇಲೆ ನೀರು ಆಟೋಮೆಟಿಕ್ ತೊಗೋಬೇಕು. ಆಟೋಮೆಟಿಕ್ ವಾಷಿಂಗ್ ಮಿಷನ್ಸ್ ಅಂದರೆ ಇಷ್ಟೇ ರೇಟ್ ಇರ್ತೈತಿ. ಅಂದರೆ ನೀರು ತಾನೇ ತೊಗೊಂತೈತಿ ಎಷ್ಟು ಬೇಕಷ್ಟು. ಆಮೇಲೆ ಒಂದು ಸಲ ಬಿಟ್ಟು ಎರಡು ಸಲ ಹಿಂಡಿ ಹಿಂಡಿ ನೀರು ಹೊರಗೆ ಬಿಡ್ತೈತಿ, ಪ್ರತಿಯೊಂದು ಇರ್ತೈತಿ. ಇದು ಹೆಂಗಂದ್ರೆ ಒಂದು ಸಲ ಬಟ್ಟೆ ಹಾಕಿ, ಸೊಪ್ಪಿನ ಪುಡಿ ಹಾಕಿ, ಕಂಫರ್ಟ್ ಹಾಕ್ಬಿಟ್ರೆ ಮುಗೀತು, ಅದೇ ವಾಶ್ ಮಾಡ್ತೈತೆ ಅಂತ. ಏನವ, ಇದ್ರಾಗೆಲ್ಲ ಹಾಕದ?
What happen madam, ಏನು ಬೇಕಾಗಿತ್ತು?
ಅಲ್ಲ ತಮ್ಮ, ಇದ್ರಾಗ ವಾಷಿಂಗ್ ಮಿಷನ್ನಾಗ ಅರ್ಬಿ ಹಾಕಿದ್ರೆ ಅರ್ಬಿ ಸ್ವಚ್ಛಕ್ಕೆ ಪೂರಾ ಸ್ವಚ್ಛ ಆಗ್ಬೇಕು ನೋಡ್ ಮತ್ತೆ.
ಹಾಂ, ಕ್ಲೀನ್ ಆಗುತ್ತೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಕಡಿಮೆ ಹಾಕಿ. ಇದು 8 ಕೆಜಿ ಕ್ವಾಲಿಟಿ ಐತಿ ಇದ್ರೊಳಗೆ. 8 ಕೆಜಿ ಫುಲ್ಲು ಪಿಟ್ ಪಿಟ್ ಪಿಟಿ ಅನ್ನಂಗೆ ಹಾಕಿದ್ರೆ ಸ್ವಲ್ಪ ಕ್ಲಾತ್ ಕರೆಕ್ಟಾಗಿ ಸ್ವಚ್ಛ ಆಗಲ್ಲ. ಬಟ್ ನೀವು ಗಂಡು ಮಕ್ಳದ್ದು ಕಾಲರ್ ಶರ್ಟ್ ಇರ್ತೈತಲ್ಲ, ಕಾಲರ್ ಒಂದು ಸ್ವಲ್ಪ ಸೋಪ್ ಹಚ್ಚಿ, ಬ್ರಷ್ ಹಚ್ಚಿ ತಿಕ್ಕಿ, ಆಮೇಲೆ ಕೈ ಹತ್ರ ಮಡ್ಚಿರ್ತೈತಲ್ಲ ಕಾಲರ್, ಅದನ್ನು ಸ್ವಲ್ಪ ತಿಕ್ಬಿಡ್ರಿ. ತಿಕ್ಕಿ ಹಾಕ್ರಿ ನೀವು, ನೋಡ್ರಿ ಬೇಕಾರೆ ಎಷ್ಟು ಕ್ಲೀನ್ ಆಗ್ತೈತಿ ಅಂತೇಳಿ.
ಏನ, ಕೊಳಪಟ್ಟಿ ತಿಕ್ಕಿ ಕೈಯಾನ್ ಕಾಲರ್ ತಿಕ್ಕಿದ್ರೆ ಇನ್ನೇನು ಉಳಿತೆ? ಬಡ ಬಡ ಸವ್ಕಾರ ಹಚ್ಚಿ ಗರ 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 ಇನ್ನೆರಡು ಸಲ ಬ್ರಷ್ ಆಡಿಸಿ, ಚಲೋ ನೀರಾಗೊಮ್ಮೆ ಐದ್ರ ನೀರಾಗೊಮ್ಮೆ ಎದ್ದಿ ಹಿಂಡ್ಬಿಟ್ರೆ ಮುಗ್ದ ಹೋತಲ್ಲ. ಅಟ್ ಒಗದು ಇದಕ್ಕೆ ಹಾಕ್ಬೇಕ ಮತ್ತೆ? ಏ, ಪುಕ್ಕಟ ರೊಕ್ಕ ತಗೊಂಡೋಗಿ ಇಟ್ಟಂಗ ಆತಾಳ ಇದಕ್ಕೆ. ಅಲ್ಲ, ಪುಕ್ಷಟ್ಟಿ ಹಮಾಲಿ ಆಗ್ಲಿಲ್ಲ ಇದು ಅಂತಾರ.
ಅಲ್ಲ ಮೇಡಮ್, ಮತ್ತು ಅದು ವಾಷಿಂಗ್ ಮಿಷನ್ ಎಷ್ಟೇ ಆದರೂ ಮನುಷ್ಯ ಮಾಡ್ದಂಗೆ ಆಗಲ್ಲಲ್ಲ ಕೆಲಸ. ಸೊ ಅದಕ್ಕೋಸ್ಕರ ಹೇಳಿದೆ. ಆಮೇಲೆ ಸೀರೆನೂ ಅಷ್ಟೇ, ದಡಿನ ಸ್ವಲ್ಪ ಸ್ವಲ್ಪ ಸೋಪ್ ಹಚ್ಚಿ ಸ್ವಲ್ಪ ತಿಕ್ ಹಾಕ್ಬಿಟ್ರೆ ಇದಾಗ್ಬಿಡುತ್ತೆ.
ಶಿವಲಿಂಗ, ಏನಪ್ಪ ಹಮಾಲಿ ಕೆಲಸ ಉಲ್ಟಾ, ಅಲ್ಲಿ ಒಂದು ತಿಕ್ಕದಂತ ಇದಕ್ಕೊಮ್ಮೆ ಹಾಕದಂತ. ಅಲ್ಲ, ಹಾಸಿಗೆಗೆ ಬೇಕನ್ನಕತ್ತಾಳಲ್ಲ. ಆಯ್ತು ತಗೋರಪ್ಪ. ಅಲ್ಲ ನೋಡು, ಇದು 40. ಅಲ್ಲ ತಮ್ಮ, ಒಟ್ಟು ಕಡಿಮೆ ರೇಟಿನ ತೋರ್ಸಪ್ಪ. ಇವು ಭಾಳ ರೇಟ್ ಅದು ಬಿಡು, ಇವು ರೊಕ್ಕ ಭಾಳ ಅದು ಇವಕ್ಕೆ. ಏನಂತೀಯ ಗೌರಿ? ಹೌದು ಸರ್, ಇದು ಸ್ವಲ್ಪ ರೇಟ್ ಒಂದು ಸ್ವಲ್ಪ ಕಡಿಮೆದೊಳಗೆ ತೋರಿಸಿ.
ನೋಡ್ರಿ ಸರ, ನಂಗೊಂದು 10,000 ರೂಪಾಯಿ, 5,000, 10,000, 12,000 ಅಷ್ಟೇ. ಅದ್ರ ಮ್ಯಾಗ ಆಗಬಾರ್ದು ಅಂತ ತೋರಿಸ್ರಿ. ಓ, ಅಷ್ಟು ಇದೆ ಸರ್. ಹಾಂ, ಇದೆ ಸರ್, ಅವು ಇದಾವೆ, ಬನ್ನಿ ತೋರಿಸ್ತೀನಿ.
ಅಲ್ರಿ, 10-12 ಸಾವಿರ ರೂಪಾಯಿ ಅಂದ್ರೆ ಅದು ಹೆಂಗಿರ್ತೈತೆ ಏನ? ನಂಗೆ ಇದು ಭಾಳ ಇಷ್ಟ ಆಗ್ಬಿಟ್ಟೈತಿ. LGದು ಫ್ರಂಟ್ ಲೋಡ್ ಐತಲ್ಲ, ನಂಗೆ ಭಾಳ ಇಷ್ಟ ಆಗ್ಬಿಟ್ಟೈತಿ.
ಏ, 40,000, 46,000 ಅಂದ್ರೆ ಏನು ಕಡಿಮೆ ಆತಂತ ಮಾಡಿಯಾ? ಮುಚ್ಕೊಂಡು ಬಾ, ನನ್ನ ಕಡೆ ಅಷ್ಟು ರೊಕ್ಕಿಲ್ಲ. ಮನೆ ಕಟ್ಟಿಸಿ ಹೈರಾಣಾಗಿ ನಾನು. ನಾನೀಗ ವಾಷಿಂಗ್ ಮಿಷನ್ ಕೊಡಿಸು ಈ ಸ್ಥಿತಿಯಾಗ ಇದ್ದಿದ್ದಿಲ್ಲ. ನಿನ್ನ ಕಾಟಕ್ಕೆ ಭಾಳ ಕೇಳಾಕತ್ತಿ ಅಂತ ಕೊಡ್ಸಾಕತ್ತೀನಿ ಅಷ್ಟೇ ನಾನು. ಏನ, ನನ್ನ ಕಡೆ ರೊಕ್ಕಿಲ್ಲ. 10-12 ಸಾವಿರ ರೂಪಾಯಿ ಆದ್ರೆ ಮುಂದೆ ನೋಡೋಣ, ಇಲ್ಲ ಬೇಡ ಅಂದ್ರೆ ಇಲ್ಲಿಂದ ಇಲ್ಲೇ ಹೊಳ್ಳಿ ಹೋಗೋಣ ಅಷ್ಟೇ.
ಅಲ್ವಾ, ಇಬ್ಬರದ ಗಂಡ ಹೆಂಡತಿ ನೀವು ಇರೋದಿಬ್ರು ಗಂಡ ಹೆಂಡತಿ. ಏ ಸರಿ ಬಿ, ನಿಂದೊಂದು ಜೋಡಿ ಅವನದೊಂದು ಜೋಡಿ. ಅಷ್ಟಕ್ಕೂ ಈ ಸಾಕು ತಗೊಂಡು 10-12 ಸಾವಿರ ರೂಪಾಯಿದಾದ್ರೆ ರಗಡ್ ಬಗಡಾಕತಿ. ಯಾಕೆ ಸುಮ್ಮನೆ ತುಟ್ಟಿದ್ ಬೇಕಂತೀವ? ಪಾಪ ಅವಂಗೂ ತ್ರಾಸ ಆಗಂಗಿಲ್ಲನ. ಇದನ್ನೇ ತಗೋ, ಇರ್ಲಿ. ಹ್ಞೂ,
ಸರ್, ಈ ಲೈನು ಮತ್ತು ಆ ಲೈನಲ್ಲಿ ಇರೋದೆಲ್ಲ 15,000, 20,000, 12,000, 10,000, ಲಾಸ್ಟ್ ಫೈನಲ್ 5,000ದವರೆಗೂ ಇದೆ ಸರ್. ಹ್ಞೂ, ಹೌದಾ? ಇದು ಹೆಂಗೆ ಅರ್ಬಿ ಹಾಕದಪ್ಪ ಸರ್? ಇದು ಮೇಲಿಂದ ಬಾಯಿ ತೆಗೆದು ಬಟ್ಟೆ ಎಲ್ಲ ಹಾಕಿ ನೀವು ಇದಕ್ಕೆ ಆಟೋಮೆಟಿಕ್ ಇರಲ್ಲ ಸರ್. ಇದು ನೀರನ್ನ ನೀವೇ ಸ್ಟಾರ್ಟ್ ಮಾಡಬೇಕು. ನಲ್ಲಿ ತಿರುಗಿಸಿ ನೀರು ನೀವೇ ಎತ್ತು ಹಾಕ್ಬೇಕು. ನೀರು ಇದಕ್ಕೆ ತುಂಬ ಅಷ್ಟು ಹಾಕಿ ಸೊಪ್ಪಿನ ಪುಡಿ ಹಾಕಿ ಬಾಯಿ ಮುಚ್ಚಿಬಿಟ್ರೆ ಇದು ತಿರುಗಿಸಿ ತಿರುಗಿಸಿ ಆಮೇಲೆ ಆ ನೀರು ತೆಗೆದು ಬಿಟ್ಟು ಹೊರಗೆ ಬಿಡ್ತೈತೆ, ತೆಗೆದು ಗಲೀಜು ನೀರೆಲ್ಲ. ಆಮೇಲೆ ಒಂದ್ಸಲ ಚಲೋ ನೀರು ಮತ್ತೆ ಬಿಟ್ಟು ನೀವೇ ಹಿಂಡಿ ತಗೋಬೇಕು ಸರ್, ಸೇಮ್ ಕೈಲಿ ಒಗ್ದಂಗೆ. ಇದು ಒಣಗಿ ಬಟ್ಟೆ ಅರ್ಧ ಒಣಗಿ ಬರಲ್ಲ ಸರ್. ಇದು ನೀರು ತೊಟ್ಟಿಗ್ತಾ ಇರ್ತೈತೆ. ಅದೇನು ಫ್ರಂಟ್ ಲೋಡ್ ಆಗಲ್ಲ, ಆಟೋಮೆಟಿಕ್ ನೋಡ್ತಲ್ಲ ಸರ್, ಅದು ನೀರು ಬೀಳ್ತಾ ಅದು ಅರ್ಧಂಬರ್ಧ ಒಣಗಿ ಬರ್ತೈತೆ. ಈ ನೀರು ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಇದ್ರ ಕಡೆನೇ ಗಮನ ಕೊಡ್ಬೇಕು ಸರ್. ಇಲ್ಲಾಂದ್ರೆ ತುಂಬಿ ನೀವು ಅಕಸ್ಮಾತ್ ಒಳಗಿಟ್ಟಿದ್ರೆ ಎಲ್ಲ ನೀರೆಲ್ಲ ಚೆಲ್ಲೋಕೈತಿ, ಹೊರಗಿಟ್ಟಿದ್ರು ನೀರು ಬಿದ್ದೋಕೈತಿ ಸರ್. ಬಟ್ ಇದ್ರ ಕಡೆ ಲಕ್ಷ್ಯ ಇರ್ಬೇಕು. ನೀರು ಸ್ಟಾರ್ಟ್ ಮಾಡಿ ಇದನ್ನ ಆಫ್ ಆಗೋವರೆಗೂ ನೀವು ಅಲ್ಲೇ ನಿಂದಿರ್ಬೇಕು ಸರ್. ಆತು ರೀ, ಇದ್ರಾಗ ಯಾವ್ದು ನೋಡಿ ನಾನು ನಿಮ್ಗೆ ಹೇಳ್ತೇನೆ. ನೋಡ, ಆ ಲಾಸ್ಟ್ 5,000 ಐತೆ ಅಂತ ನೋಡು, ಅದು ನೋಡ್ಬಿಡು.
ನೀವೇ ನೋಡೋಗ್ರಿ.
ಮಕ್ಕ ಎದಕ್ಕೆ ಹಂಗೆ ಮುಳ್ಳು ಅಂಡಿಗೆ ಮಾಡ್ದಂಗೆ ಮಾಡಿ ಹೋಗು.
ನಂಗೆ ಮನ್ಸಿಲ್ಲ. ಇನ್ನು ನೀರು ನಾವೇ ಸ್ಟಾರ್ಟ್ ಮಾಡ್ಬೇಕಂತ, ನಾವೇ ಸ್ಟಾರ್ಟ್ ಮಾಡಿ ನಾವೇ ಬಂದ್ ಮಾಡೋದು, ಅರ್ಬಿ ಎತ್ತಿ ಹಿಂಡ್ಕೊಳ್ಳೋದು, ಇಷ್ಟೆಲ್ಲ ಮಾಡೋದಾದ್ರೆ ಕುತ್ಕೊಂಡು ಒಗದೆ ಹಾಕ್ಬೋದಲ್ಲ.
ಹಾಂ, ಹಂಗೆ ಮಾಡ್ತೀಯ ನೋಡು.
ನಕಲಿ ಮಾಡಬೇಡ್ರಿ ನೀವು. ತಗೋ, ನಂಗೆ ಮನ್ಸಿಲ್ಲ. ಯಾವುದೇ ತೊಗೊಂಡ್ರು ಇಷ್ಟಪಟ್ಟು ತೊಗೋಬೇಕು ಅದನ್ನು. ಇಷ್ಟ ಇಲ್ಲದೆ ತೊಗೊಂಡು ಏನು ಮಾಡ್ಬೇಕು?
ಯಪ್ಪ ದೇವ್ರೇ, ನಿನಗೆ ಹೇಳಿ ಪೂರ್ಗಣಕ್ಕಾಗಲ್ಲ. ಈಗ ಏನು ಮಾಡೋದಂತ. ಆಯ್ತು ಹೋಗು, ಅದನ್ನೇ ತಗೋ ಹೋಗು, ಯಾವ್ದು ಬೇಕು.
ಹಾಂ, ಅಲ್ಲ 20,000 15,000 ಅಂತಾರೆ, ಇದೇನು ಕಡಿಮೆ ಆತ? ಏನಪ್ಪ ಈ ಹುಡುಗಿ ಶಾಣೆ ಇತ್ತು, ಯಾಕೆ ಹಿಂಗೆ ಮಾಡ್ತೈತೆ ಏನಾಗ್ತದ? ಹೋಗ್ಲಿ ಬಿಡು, ಮತ್ತೇನು ಮಾಡ್ಬೇಕು? ಇಂಥದೇ ಬೇಕು ಅಂತ ಗಂಟು ಬಿದ್ದಾಳ ಅಂದಮೇಲೆ ನೀನಾರ ಏನು ಮಾಡ್ತಿ? ಅಯ್ಯ, ವಾಷಿಂಗ್ ಮಿಷಿನ್ ತರಕ್ಕೆ ಹೋಗ್ಯಾರ ಗಂಡ ಹೆಂಡ್ತಿ ಗೊತ್ತನು? ಎಲ್ಲದಕ್ಕೂ ನಶೀಬ ಕೇಳ್ಕೊಂಬಂದಿರ್ಬೇಕು ನೋಡ ಈಕೆ. ನಾನು ಹೇಳ್ತೇನಲ್ಲ. ಪವಿತ್ರ, ಎಲ್ಲದಕ್ಕೂ ನಶೀಬ್ ಬೇಕು. ನೀನು ಒಂದು ನಿನ್ನ ಗಂಡಗೆ ಹೇಳಿ ಕೊಡ್ಸಿಸ್ಕೋ ವಾಷಿಂಗ್ ಮಷೀನು. ಅಯ್ಯೋ, ನಮ್ಗೆ ಎದಕ್ಕೆ ಬೇಕು ಬಿಡವ. ಅಯ್ಯೋ, ಎದಕ್ಕೆ ಬೇಕಂತೀಯಲ್ಲ? ಇರ ಇಬ್ರು ಗಂಡ ಹೆಂಡತಿಗೆ ವಾಷಿಂಗ್ ಮಿಷಿನ್ ತೊಗೊಳಕತ್ತಾರ. ನಿಮ್ಮ ಮನ್ಯಾಗ ಹಟ್ಟು ಮಂದಿ ಇದಿರುವ, ಹಾಂ, ಒಂದು ತಪ್ಪತ್ಲೆ ಒಂದು ಅರಿ ಬರ್ತಾನೆ ಇರ್ತಾವ ಒಗ್ಯಾಕ. ಮತ್ತೆ ಒಂದಿಟ್ಟು ವಾಷಿಂಗ್ ಮಿಷಿನ್ ಆದ್ರೆ ಕೈ ಹಗರಕತ್ತಿಲ್ಲ. ತಗೋ ವಾಷಿಂಗ್ ಮಿಷಿನ್, ಬಿಡಬೇಡ. ಏನು ನೋಡಿದೀನಿ ಸುಪ್ನಾತಿ, ಹೆಂಗೆ ವಾಷಿಂಗ್ ಮಿಷಿನ್ ಬೇಕಂತ ಗಂಡನ ತಲೆ ಸವ್ರ ಕರ್ಕೊಂಡು ಹೋಗ್ಯಾಳ. ಅಯ್ಯ, ನಮ್ಮ ಹಣೆ ಬರಕ್ಕಂತೂ ತೊಗೊಳಕ್ಕಾಗಲ್ಲ ಬಿಡು. ಎಲ್ಲ ಆಕೈತಿ. ನನ್ನ ಸೊಸಿ ಊರು ಬಿತ್ರಿ, ಅದು ವಾಷಿಂಗ್ ಮಿಷಿನಿಂದ ಏನು ಮಾತಾಡ್ಕೊಳ್ಳ. ಈಗ ಹೋಗ್ಯಾಳ ಈಗ ಕೆಲ್ಸಕ್ಕೆ. ಬರಲಿ, ಹೆಂಗಾರ ಮಾಡಿ ಈಕಿಗೂ ಒಂದು ವಾಷಿಂಗ್ ಮಿಷಿನ್ ತೊಗೊಳಂಗೆ ಮಾಡ್ತೇನೆ, ಬಿಡೋದಿಲ್ಲ. ನಿನ್ನ ಸೊಸಿ ಸುದ್ದಿ ನನ್ನ ಮುಂದೆ ಹೇಳ್ಬಿಡವ. ಎದಕ್ಕೆ ಬೇಕಾಯ್ತು ನಿಮ್ಮ ಅತ್ತಿ ಸುಸ್ತಾರ ಮಾತು ನನಗೆ? ನಾ ಹಂಗೆ ಬಂದೆ ಬೇಸರಾಗಿತ್ತಂತೇಳಿ. ಏನು ಮಾಡ್ಬೇಕು ಅಲ್ವೇ? ಏನ ಮೊನ್ನೆ ನಿನ್ನ ಸೊಸಿದು ಸುದ್ದಿದ್ದಿತ್ತಲ್ಲೇವ, ಈಗ ಅತ್ತಿ ಸೊಸಿ ಬಾರಿ ಹೊಕ್ಕಾಡಕತ್ತೀರಂತ. ಅಯ್ಯ, ಬೇಕಂತೇಳಿ ನಾನು ಈಗ ಹೊಕ್ಕಾಡಕತ್ತಿರೋದು. ಜಗಳ ಮಾಡಕ್ಕೆ ಒಂದು ನೆವ ಹುಡುಕ್ತಿದ್ಲ, ಅದಕ್ಕೆ ಈಕಿಗೆ ಯಾಕೆ ದಾರಿ ಹುಡುಕ್ ಕೊಡ್ಬೇಕು, ನನ್ನ ಮಗನ ಹೆಂಗೆ ತೊಗೊಂಡೋಗ್ಲಿ ಅಂತೇಳಿ ನಾಟಕ ಮಾಡಕತ್ತಿದ್ರು ತಾಯಿ ಮಗಳು. ಅದ್ರ ಸಂಬಂಧ ನಾನು ಹೊಕ್ಕಾಡ್ದಂಗೆ ನಾಟಕ ಮಾಡಕತ್ತೀನಿ ಅಷ್ಟೆ. ಆಮೇಲೆ ಮೊನ್ನೆ ಕುಡಿದ್ರ ಸಂಬಂಧ ನಾನು ಜಗ್ಗಿ ಹೇಳಿದ್ನಿವ, ಅದ್ರ ಆಕಿನ ದಾರಿಗೆ ಬರಂಗೆ ಕಾಣಲಿಲ್ಲ. ಈಗ ಅದಕ್ಕೆ ನಕ್ಕೊಂದು ಚಂದ ಮಾತಾಡಿ ಬಗ್ಸುನಂತ ವಿಚಾರ. ಮತ್ತೇನು ಮಾಡ್ಬೇಕು?
ಎಂಥ ಸುಸಿ ಬೇವ ನಿಂಗೆ ಸಿಕ್ಕಿದ್ದು ಕರೇನವ. ಅಣ್ಣ ಸುಮ್ಮನದಾನಿಲ್ಲ ಇದೆಲ್ಲದಕ್ಕೂ, ಅದಕ್ಕೆ ನಂಗೆ ವಿಚಿತ್ರ ಆಗಕತ್ತೈತಿ. ಅದೊಂದು ಅಲ್ಕಟ್ ಬಾಡೆ. ನಿನ್ನೆ ಎಷ್ಟು ಹೇಳಿದೆ, ಒಂದು ಸೀರೆ ವ್ಯಾಪಾರ ಚಾಲು ಮಾಡೋಲ್ಲ ನಾವು, ಅದು ಸೀರೆ ಕಡಿಮೆ ರೇಟಿಗೆ ಸಿಗ್ತಾವು ಅಂತಂದು ಸೀರೆ ಮನೆ ಒಳಗೆ ವ್ಯಾಪಾರ ಚಾಲು ಮಾಡೋನು, ಒಂಥರ ಚಲೋ ಆಕತಿ, ಮನ್ಯಾಗ ಏನು ಕುಂತ ಏನು ಮಾಡೋದೈತಿ ಅಂತೇಳಿ ಎಷ್ಟು ಕೇಳಿದೆ. ಒಂದೀಟರ ಹ್ಞೂ ಯವ್ವ ಮಾಡೋನು ಅಂತ ಭಯಾಗ ಬರಲಿಲ್ಲ ಅವಂಗ. ಏನು ಮಾಡ್ತಿ ಹೇಳು? ಹೌದಾ? ಹ್ಞೂ, ಏನು ಮಾಡ್ತಿ ಹೇಳು, ಮಾಡೋದೇ ಇಲ್ಲ ಅಂದ್ಬಿಟ್ಟ ಕುಲ್ಲ. ಹ್ಞೂ, ಹಂಗಾರೆ ನೀ ಮಾಡಲ್ಲ ಅನ್ಬೇಕನ? ಇಲ್ಲ.